ಆ್ಯಂಡ್ ಈ ಥರ ಯಾವುದು ಎಲ್ಲ ಪಾರ್ಸಲ್ ನೋಡ್ತಿದ್ರ ಅಂದರೆ ಕಿಡ್ಸ್ ವೇರ್ ಕಲೆಕ್ಷನ್. ಯಾಕಂದ್ರೆ ಇವಾಗ ರಂಜಾನ್ ಸ್ಪೆಷಲ್ ಬರ್ತಿದಾರಲ್ಲ, 1 ಇಯರ್ ಕಂಟಿನ್ಯೂಗ ಈ ಬಿಸ್ನೆಸ್ ರನ್ನಿಂಗ್ ಆಗ್ತದೆ, ಅದು ಗ್ಯಾರಂಟಿ ಫುಲ್ ನಾನು ಕೊಡ್ತೀನಿ. ಕಿಡ್ಸ್ ವೇರ್ ಕಲೆಕ್ಷನ್ ನೋಡ್ತಿದ್ರ ಅಂದ್ರೆ ಪಾಕಿಸ್ತಾನಿ ಕಾನ್ಸೆಪ್ಟ್ ಫುಲ್ ವರ್ಕ್ ಅಲ್ಲಿ ಕೊಟ್ಟರ, ಸೆಂಟರ್ ಕಟ್ಟು ಕೊಟ್ಟರೆ ನಮ್ಗೆ. ಈ ತರ ಬೋಟೋ ನೋಡ್ತಿದ್ರೆ ಬೋಟರ್ ಕಾಟನ್ ಮೆಟೀರಿಯಲ್ ಬರ್ತದ, ತುಂಬಾ ಚಲೋ ಐತೆ ಕಲೆಕ್ಷನ್ ಐತೆ. ನೀವು ನೋಡ್ತಿದ್ರಲ್ಲ ಪಾಕಿಸ್ತಾನಿ ಕಾನ್ಸೆಪ್ಟ್. ಯಾಕಂದ್ರೆ ಇವಾಗ ರಂಜಾನ್ ಸ್ಪೆಷಲ್ ಬರ್ತಿದಾರಲ್ಲ, ಬೋಟೋ ನೋಡ್ತಿದ್ರ ಅಂದ್ರೆ ಬೋಟೋ ನಮ್ಗೆ ಪ್ಲೇನ್ ಕೊಟ್ಟಾರ, ಸ್ಮೂತ್ ಇರ್ತಾರ ಕ್ಲಾಸು. ಅಂಡ್ ಬಿಸ್ನೆಸ್ ಮಾಡ್ಬೇಕಂದ್ರೆ ಈ ತರ ಯೂನಿಕ್ ಯೂನಿಕ್ ಡಿಸೈನ್ ಬೇಕಂದ್ರೆ ಯೂನಿಕ್ ಡಿಸೈನ್ ಬೇಕು, ಯಾವ ತರ ನಿಮಗೆ ಪ್ಯಾಟರ್ನ್ ಬೇಕಂದ್ರೆ ಆ ತರ ನಿಮಗೆ ಇಲ್ಲಿ ಸಿಗ್ತದ. ಪಾಕಿಸ್ತಾನಿ ಕಾನ್ಸೆಪ್ಟ್ ಅಲ್ಲಿ ಡಿಸೈನ್ ನೋಡಿ ಅಂಡ್ ಯೂನಿಕ್ ಯೂನಿಕ್ ಕಲರ್ ನೋಡ್ತೀರ ಅಂದ್ರೆ. ಕರ್ನಾಟಕ ಅವರೆಲ್ಲರಿಗೆ ನಮಸ್ಕಾರ. ನಾ ಎನ್ಕಿಲನ್ನು ನೋಡ್ತಿದಾರಲ್ಲ ಪಾರ್ಸಲ್ ಐತೆ. ಈ ಥರ ಎಲ್ಲ ಆನ್ಲೈನ್ ಯಾರು ಇದೆ ಆರ್ಡರ್ ಮಾಡ್ತಾರೋ ಆ ಥರ ಈ ಥರ ಎಲ್ಲ ಅದು ಪ್ಯಾಕಿಂಗ್ ಸಿಸ್ಟಮ್ ಆಗಿ ನಿಮ್ಮ ತಲೆ ಪಾರ್ಸಲ್ ಬರ್ತದ. ಆ್ಯಂಡ್ ಈ ಥರ ಯಾವುದು ಎಲ್ಲ ಪಾರ್ಸಲ್ ನೋಡ್ತಿದ್ರ ಅಂದರೆ ಕಿಡ್ಸ್ ವೇರ್ ಕಲೆಕ್ಷನ್. ಯಾಕಂದ್ರೆ ಇವಾಗ ರಂಜಾನ್ ಸ್ಪೆಷಲ್ ಬರ್ತಿದಾರಲ್ಲ ಆ ಥರ ಕಲೆಕ್ಷನ್ ಅವೆ. ನಾನು ನಿಮಗೆ ತೋರಿಸ್ತೀನಿ. ಇದು ನೀವು ನೋಡ್ತಿದಾರಲ್ಲ ಪಾರ್ಸಲ್ಗೆ ಒಂದು ವಾರ ನೀವು ವಿಸಿಟ್ ಮಾಡ್ತೀರಾ ಅಂದರೆ ವಿಸಿಟ್ ಮೀ ಮಾಡ್ಕೋದು. ಸೂರತ್ ಗುಜರಾತಿ ಸಾರೋಲಿ ರಾಜ್ ಟೆಕ್ಸ್ಟೈಲ್ ಟವರ್ B block 7 floor ನಮ್ಮ ಒಂದು ಅಜಿತ್ ಜೋನ್ ಸಾಮ್ರಾಜ್ಯ ಐತೆ, ಇಲ್ಲಿ ನೋಡ್ಚು. ಆ್ಯಂಡ್ ಈ ಥರ ಎಲ್ಲ ಪಾರ್ಸಲ್ ರೆಡಿ ಐತೆ, ನಿಮ್ಮ ಡೈರೆಕ್ಟ್ ಆನ್ಲೈನ್ಗೆ ಬರ್ತದ. ಆ್ಯಂಡ್ ಈ ಥರ ಪಾರ್ಸಲ್ ಏನೈತೆ ಅಂದ್ರೆ ಅದು ನಾನು ತೋರಿಸ್ತೀನಿ ಬಾರ್ರಿ. ಯೂನಿಕ್ ಯೂನಿಕ್ ಡಿಸೈನ್ ಅವೆ ನಮ್ಮ ತಲೆ. ಈ ಥರ ಕಸ್ಟಮರ್ ನೋಡ್ತಿದ್ರ ಅಂದರೆ ಡೈರೆಕ್ಟ್ ಲೈವ್ ಪರ್ಚೇಸ್ ಮಾಡ್ತಾರೆ. ಆ್ಯಂಡ್ ಈ ಥರ ಎಲ್ಲ ನೀವು ನೋಡ್ತಿದ್ರಲ್ಲ ಬಂಡಲ್ ಟು ಬಂಡಲ್ ತಗೊಳ್ಬೇಕು, ಯಾವುದು ತಗೊಂಡ್ರೆ ಸೆಟ್ ವೈಸ್ ಬರ್ತದೆ. ಈ ಥರ ಜಿಪ್ಪರ್ ಬ್ಯಾಗಲ್ಲಿ ಪ್ಯಾಕಿಂಗ್ ಸಿಸ್ಟಮ್ ನೋಡ್ತೀರಾ ಅಂದ್ರೆ Ajit zone and box packing ಈ ಥರ ಎಲ್ಲ ನಿಮಗೆ ಮಾಲ್ ಸಪ್ಲೈ ಆಗ್ತದೆ. ಓನ್ಲಿ ಆನ್ಲೈನಿಗೆ ಡೈರೆಕ್ಟಿಗೆ ಇಲ್ಲಿ ವಿಸಿಟ್ ಮಾಡ್ತಾರೆ ನಮ್ಮ ತಲೆ. ಈ ಥರ ಕಸ್ಟಮರ್ ಡೈರೆಕ್ಟ್ ಲೈವ್ಗೆ ಬಂದು ವಿಸಿಟ್ ಮಾಡಬೇಕಂದ್ರೆ ಓನ್ಲಿ ಸೂರತ್ ಗುಜರಾತಲ್ಲಿ ಬಂದ ಮೇಲೆ ಈ ನಂಬರ್ಗೆ ಸ್ಕ್ರೀನಲ್ಲಿ ನಂಬರ್ ನಡ್ತದೆ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆರೆ. ಆ್ಯಂಡ್ ಕಿಡ್ಸ್ ವೇರ್ ಕಲೆಕ್ಷನ್ ಅಂದರೆ ಇವಾಗ ಪಾಕಿಸ್ತಾನಿ ರೆಡಿಮೇಡ್ ಕಲೆಕ್ಷನ್ ತಗೊಂಡು ಬಂದೀನಿ. ಈ ಥರ ಈ ಎಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ನೋಡ್ತಿದ್ರ ಅಂದರೆ ಇಲ್ಲಿ ನೋಡಿ ಸೂಪರ್ ಸೂಪರ್ ಕಲೆಕ್ಷನ್ ಅವೆ, ಸೂಪರ್ ಡಿಸೈನ್ ಅವೆ. ಕಲೆಕ್ಷನ್ ನೋಡ್ತಿದ್ರ ಅಂದ್ರೆ ನಾನೆಲ್ಲ ತೋರಿಸ್ತೀನಿ ನಿಮಗೆ. ಕಲೆಕ್ಷನ್ ನೋಡ್ತಿದ್ರ ಯೂನಿಕ್ ಯೂನಿಕ್ ಡಿಸೈನ್ ಲೆವೆಲ್ ನಮ್ಮ ತಲೆ ಪಾಕಿಸ್ತಾನಿ ರೆಡಿಮೇಡ್ ಅಲ್ಲಿ 5 ಇಯರ್ಸ್ ನಿಂಚಲ್ಲಿ ಡೈರೆಕ್ಟು 15 ಇಯರ್ಸ್ ನಿಮಗೆ ಸೈಜಸ್ ಎಲ್ಲ ನಮ್ಮ ತಲೆ ಅವೈಲೇಬಲ್ ಅವೆ. ಆ್ಯಂಡ್ ಕಲೆಕ್ಷನ್ ನೋಡ್ತಿದ್ರ ಅಂದ್ರೆ ಯೂನಿಕ್ ಡಿಸೈನ್ ತಗೊಂಡು ಬಂದಿನಿ ಓನ್ಲಿ Ajit Zone Private Limited ಅಲ್ಲಿ. ಕಾಟನ್ ಮೆಟೀರಿಯಲ್ ಬರ್ತದೆ, ತುಂಬ ಚಲೋ ಐತೆ ಕಲೆಕ್ಷನ್ ಐತೆ. ನೀವು ನೋಡ್ತಿದ್ರಲ್ಲ ಪಾಕಿಸ್ತಾನಿ ಕಾನ್ಸೆಪ್ಟ್. ಯಾಕಂದ್ರೆ ಇವಾಗ ರಂಜಾನ್ ಸ್ಪೆಷಲ್ ಬರ್ತಿದಾರಲ್ಲ ಆ ಥರ ಕಲೆಕ್ಷನ್. ಓನ್ಲಿ ನಾನು ವಿಡಿಯೋದಲ್ಲಿ 5, 6, 150 ನಿಮಗೆ ನಾನು ಡಿವೈನ್ ತೋರಿಸ್ತೀನಿ. ಆ್ಯಂಡ್ ನಮ್ಮ ತಲೆ ಇದೆ ಬಂದ ಕಾಸಿಲ್ಲ 500+ ಡಿಸೈನ್ ನಮ್ಮ ತಲೆ ಅವೈಲೇಬಲ್ಗೆಲ್ಲ. ಈ ಥರ ಬಾಕ್ಸ್ ಯಾಕೆ ಪ್ಯಾಕಿಂಗ್ ಆಗಿ ಡೈರೆಕ್ಟ್ ನಿಮ್ಮ ತಲೆ ಪ್ಯಾಕಿಂಗ್ ಸಿಸ್ಟಮ್ ಆಗ್ತದ. ಆ್ಯಂಡ್ ಯೂನಿಕ್ ಡಿಸೈನ್ ನೋಡ್ತಿದ್ರ ಅಂದರೆ ಈ ಥರ ನೋಡಿ ಪಾಕಿಸ್ತಾನಿ ರೆಡಿಮೇಡ್ ಕಾನ್ಸೆಪ್ಟ್. ಆ್ಯಂಡ್ ಬಾಯ್ಸಲ್ಲಿ ನೋಡ್ತಿದ್ರ ಅಂದರೆ ಈ ಥರ ಬ್ಲೇಸರ್ ಟೈಪ್ಲಾಗ ನಿಮಗೆ ಡೈರೆಕ್ಟ್ ಬರ್ತದೆ. ಈ ಥರ ನೋಡಿ ಯೂನಿಕ್ ಡಿಸೈನ್ ಎಲ್ಲು ಆ್ಯಂಡ್ ಪಾರ್ಟಿ ವೇರ್ ಟೈಪ್ ಬೇಕಂದರೆ ಆ ಥರ ಭೀ ನಿಮಗೆ ಬ್ಲೇಸರ್ ಟೈಪ್ಲಾಗೆ ಜಿಪ್ಪರ್ ಬ್ಯಾಗ್ ಪ್ಯಾಕಿಂಗ್ ಸಿಸ್ಟಮ್ ನೋಡಿ ಇಂದ ಚಲೋ ಐತೆ. ತುಂಬ ಚಲೋ ಕಲೆಕ್ಷನ್ ಅವೆ ನಮ್ಮದಲ್ಲಿ. ಓನ್ಲಿ KidsWear item ಅಲ್ಲ, ladies only all over items ನಮ್ಮ ತಲೆ ಸಿಗ್ತದೆ. Sarees, ಕುರ್ತಿ, ಲೆಗ್ಗಿಂಗ್ಸ್, blouse, dupatta all over ನಮ್ಮ ತಲೆ ಒಂದೇ ಬ್ರ್ಯಾಂಡಲ್ಲಿ ಸಿಗ್ತದೆ ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡಲ್ಲಿ. ಇನ್ನೊಂದು ಕಲೆಕ್ಷನ್ ನೋಡ್ತಿದ್ರೆ ಅಂದರೆ next article super unique collection ಅಂದರೆ ಈ ಥರ ನೋಡಿ, ಪಾರ್ಟಿ ವೇರ್ ಟೈಪಲ್ಲಿ ಪಾಕಿಸ್ತಾನಿ ಕಾನ್ಸೆಪ್ಟ್. ಎಲ್ಲಾರ್ದು ಮೇ ಅಜಿತ್ ಜೋನ್ ಟ್ಯಾಗ್ ಸಿಸ್ಟಮ್ ಬರ್ತದೆ. ಈ ಥರ ಬಾರ್ಕೋಡ್ ಸಿಸ್ಟಮ್ ಐತೆ. ಬ್ಯಾಕ್ ಸೈಡ್ ನೋಡ್ತಿದ್ರೆ ಅಂದರೆ ಟೂ ಪೀಸಲ್ಲಿ ಈ ನೋಡಿ, ಬಾಟಮಲ್ಲಿ ನಮ್ಮ ತಲೆ ವರ್ಕ್ ಕೊಟ್ಟಾರ ಕೆಳಗೆಲೆ. ವಾವ್, ಸಣ್ಣ ಮಕ್ಕಳಿಗೆ ಐತೆ ಕಲೆಕ್ಷನ್, ತುಂಬ ಚಲೋ ಕಲೆಕ್ಷನ್ ಅವೆ. ನಾನು ಹೇಳ್ತೀನಿ, ಒಂದು ಬಾರಿ ನೀವು ಬಿಸ್ನೆಸ್ ಸ್ಟಾರ್ಟಪ್ ಮಾಡಬೇಕಂದ್ರೆ ಮನೆಕಾಸಿ ಕುಂದಿರ್ಗಾಸಿ ಲೇಡೀಸ್ ಯಾರು ಇರ್ತಾರೋ ಆ್ಯಂಡ್ ವರ್ಕರ್ಸ್ ಸ್ಟಾರ್ಟಪ್ ಮಾಡಬೇಕಂದ್ರೆ, ಬಿಸ್ನೆಸ್ ಸ್ಟಾರ್ಟಪ್ ಮಾಡಬೇಕಂದ್ರೆ ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡಲ್ಲಿ ಬಟ್ಟೆ ವ್ಯಾಪಾರ the best best option ನಾನು ಹೇಳ್ತೀನಿ ನಾನು. ಯಾಕಂದರೆ ಇದಕ್ಕೆ ಸೀಸನ್ ಆ್ಯಂಡ್ ಸೀಸನ್ ಆ್ಯಂಡ್ ಏನು ಇರ್ತಲ್ಲ. 50 ನಾನು ಈ ಕಲೆಕ್ಷನ್ ನೋಡ್ತೀರಿ, ಸೂಪರ್ ಕಲೆಕ್ಷನ್ ಐತೆ. ಇದು ಬಿ ಡಿಸೈನು ವಾವ್. 1 ಇಯರ್ ಕಂಟಿನ್ಯೂಗ ಈ ಬಿಸ್ನೆಸ್ ರನ್ನಿಂಗ್ ಆಗ್ತದೆ, ಅದು ಗ್ಯಾರಂಟಿ ಫುಲ್ ನಾನು ಕೊಡ್ತೀನಿ. KidsWear ಕಲೆಕ್ಷನ್ ನೋಡ್ತಿದ್ರೆ ಅಂದರೆ ಪಾಕಿಸ್ತಾನಿ ಕಾನ್ಸೆಪ್ಟ್ ಫುಲ್ ವರ್ಕಲ್ಲಿ ಕೊಟ್ಟಾರ, ಸೆಂಟರ್ ಕಟ್ಟು ಕೊಟ್ಟಾರ ನಮಗೆ. ಈ ಥರ ಬೋಟರ್ ನೋಡ್ತಿದ್ರೆ ಬೋಟರ್ ಫುಲ್ ವರ್ಕ್ ಕೊಟ್ಟಾರ. ಪ್ಯಾಟರ್ನ್ ನೋಡಿ, ಡಿಸೈನ್ ನೋಡಿ, ತ್ರೀ ಪೀಸಲ್ಲಿ ಇದೀಗ ಒಳಗೆ ನಿಮಗೆ ದುಪ್ಪಟ್ಟ ಬಿ ಬರ್ತದ. ಈ ಥರ ದುಪ್ಪಟ್ಟ ಬಿ ನಿಮಗೆ ಒಳಗೆಯಲ್ಲಿ ಬರ್ತದ. ಕಲೆಕ್ಷನ್ ನೋಡ್ತಿದ್ರ ಅಂದರೆ ಸೂಪರ್ ಕಲೆಕ್ಷನ್ ಅವೆ. ಈ ಥರ ಕಲೆಕ್ಷನ್ ನಿಮಗೆ ಬೇಕಂದರೆ ಸ್ಕ್ರೀನ್ ಶಾಟ್ ತಗೋರಿ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡ್ತಿದ್ರ, ಆ ನಂಬರ್ಗೆ ಕಾಲ್ ಮಾಡಿ, ವಾಟ್ಸಪ್ ಮೇಲೆ ಫೋಟೋ ಸೆಂಡ್ ಮಾಡಿದ್ರಿ. ಯಾವ ಥರ ಇದು ರೇಟ್ ಬೇಕು ಸರ್ ಹಂಗಂದ್ರೆ ಅವ್ರಿಗೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ಥರ ಇನ್ನೊಂದು ಯೂನಿಕ್ ಡಿಸೈನ್ ನೋಡ್ತಿದ್ದಾನೆ, ಚಿಕನ್ ಕರಿ ವರ್ಕಲ್ಲು ಎಷ್ಟು ಬೇಜ ಕಲೆಕ್ಷನ್ ಕೊಟ್ಟಿದ್ದು. ಇದೆಲ್ಲ ಇದೆ ಮೋದಿ ವರ್ಕ್ ಐತೆ, ಸೂಪರ್ ಕಲೆಕ್ಷನ್ ಐತೆ. ಇದು ನೋಡಿ, ಬೋಟನ್ ನೋಡ್ತಿದಾರೆ ಅಂದ್ರೆ ಬೋಟನ್ ನಮಗೆ ಪ್ಲೇನ್ ಕೊಟ್ಟಾರ, ಸ್ಮೂತ್ಗೆ ಇರ್ತಾರೆ ಕ್ಲಾಸು. ಆ್ಯಂಡ್ ಬಿಸ್ನೆಸ್ ಮಾಡಬೇಕಂದ್ರೆ ಈ ಥರ ಯೂನಿಕ್ ಯೂನಿಕ್ ಡಿಸೈನು ನೀವು ಇಟ್ಕೋಬೇಕಂದ್ರೆ ಕಲೆಕ್ಷನ್ ನೋಡ್ತಿದ್ರೆ ವಾವ್. ಇದು ಬಂದ್ಗೇಸ್ ನಮಗೆ ಧೋತಿ ಪ್ಯಾಟರ್ನ್ಲಾಗೆ ನಮಗೆ ಪ್ಯಾಟರ್ನ್ ಕೊಟ್ಟಾರೆ. ಯಾವುದು ಧೋತಿ ಪ್ಯಾಟರ್ನಲ್ಲಿ ಕೊಟ್ಟಾರೆ. ಇಂದಾಗ ಒಳಗೆಲ್ಲಿ ನಮ್ಮ ತೇಲಿ ಪ್ಯಾಂಟ್ ಟೈಪ್ಲೆ ತೋರಿಸಿ ನಿಮಗೆ. ಈ ಥರ ಯೂನಿಕ್ ಡಿಸೈನ್ ನೋಡಿ, ಒಳಗೆಲ್ಲ ನಮಗೆ ಅಸ್ತರ್ ಬಿ ಪ್ಯಾಕಿಂಗ್ ಬರ್ತದೆ. ಸೂಪರ್ ಕಲೆಕ್ಷನ್ ಐತೆ. ಯೂನಿಕ್ ಡಿಸೈನ್ ಬೇಕು, ಯಾವ ಥರ ನಿಮಗೆ ಪ್ಯಾಟರ್ನ್ ಬೇಕಂದರೆ ಆ ಥರ ನಿಮಗೆ ಇಲ್ಲಿ ಸಿಗ್ತದ. ಪಾಕಿಸ್ತಾನಿ ಕಾನ್ಸೆಪ್ಟಲ್ಲಿ ಡಿಸೈನ್ ನೋಡಿ ಆ್ಯಂಡ್ ಯೂನಿಕ್ ಯೂನಿಕ್ ಕಲರ್ ನೋಡ್ತೀವಿ ಅಂದರೆ ಸೈಜಸಲ್ಲಿ ನಮ್ಮದೆಲ್ಲ ಅವೈಲೇಬಲ್ ಇವೆ. ಯಾವುದು ಬೇಕಂದರೆ ಆ ಥರ ನಮಗೆ ನಿಮಗೆ ಪ್ಯಾಟರ್ನ್ ನೋಡ್ತೀವಿ. ಕಲೆಕ್ಷನ್ ನೋಡ್ತಿದ್ರೆ ಅಂದರೆ ಸೂಪರ್ ಕಲೆಕ್ಷನ್ ಕೇಳಿಸ್ಬೇಕು. ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡಲ್ಲಿ ಸೂಪರ್ ಸೂಪರ್ ಕಲೆಕ್ಷನ್ ಅವೆ ನಮ್ಮ ತೇಲಿ. ಓನ್ಲಿ ಸ್ಯಾಂಪಲ್ ವಾರೆ ಈ ಥರ ನಮಗೆ ತೋರಿಸ್ತೀನಿ ಪಾಕಿಸ್ತಾನಿ ಕಾನ್ಸೆಪ್ಟಲ್ಲಿ. ಆ್ಯಂಡ್ ಈ ಥರ ನಿಮಗೆ ಕಲೆಕ್ಷನ್ ಬೇಕಂದರೆ ಸ್ಕ್ರೀನಲ್ಲಿ ನಂಬರ್ ನಡ್ತಿದ್ದಾರೆ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗಿ. ಜೈ ಕರ್ನಾಟಕ, ಎಲ್ಲರಿಗೆ ನಮಸ್ಕಾರಪ್ಪ.